ನಾಳೆಯಿಂದ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ Madhusudhan Naik ಸುದ್ದಿಗೋಷ್ಠಿ ಕರೆದಿದ್ದಾರೆ. ಮಧುಸೂದನ್ ಹಾಗೂ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಆಗಿರುವಂತಹ ಇವರು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಮಾಹಿತಿ ನೀಡುವಂತಹ ನಿಟ್ಟಿನಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಮಧ್ಯಾಹ್ನ 12:30ಕ್ಕೆ ಮಹತ್ವದ ಸುದ್ದಿಗೋಷ್ಠಿ ನಡೆಯುತ್ತೆ. ನಾಳೆಯಿಂದ ಅಕ್ಟೋಬರ್ 7ರವರೆಗೆ ನಡೆಯುವಂತಹ ಜಾತಿ ಗಣತಿ ಇದು. ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದ್ರು ಕೂಡ ಜಾತಿ ಗಣತಿ 15 ದಿನದಲ್ಲಿ ಆಗುತ್ತಾ ಆಗಲ್ವಾ ಪ್ರಶ್ನೆಗಳಿದೆ. ಇದ್ರ ಮಧ್ಯದಲ್ಲೇ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ನಾಳೆಯಿಂದ ನಡೆಯುವಂತ ಜಾತಿ ಗಣತಿ ಏನಿದೆ ಅದ್ರ ಸಂಬಂಧ ನಡೆಯುವಂತ ಒಂದು ಸುದ್ದಿಗೋಷ್ಠಿ ಇದು. ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಇದು. ಈ ಸಂದರ್ಭದಲ್ಲಿ 60 ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದಕ್ಕೆ ಕಾಲಂಗಳಿರುತ್ತೆ. ಆ ಕಾಲಂನಲ್ಲಿ ಏನು ಉತ್ತರ ಕೊಡಬೇಕು ಅನ್ನೋದು ಆಯಾ ಜಾತಿಯ ಆಯಾ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದು. ಇವತ್ತು Madhusudhan Naik ಅವರು ಅಂದ್ರೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿವರು ಸಮೀಕ್ಷೆ ನಡೆಯುವಂತ ಕ್ರಮ ಇರ್ಬೋದು, ಎಷ್ಟೊತ್ತಿಗೆ ಬರ್ತಾರೆ, ಏನ್ ಕತೆ, ಎಷ್ಟು ಜನ ಈ ಒಂದು ಸಮೀಕ್ಷೆಯಲ್ಲಿ ತೊಡ್ಕೊಳ್ತಾರೆ, 15 ದಿನದಲ್ಲೇ ಸಮೀಕ್ಷೆ ಆಗೋ ಸಾಧ್ಯತೆ ಇದೆಯಾ, ಪಾಸಿಬಲ್ ಆಯ್ತು, ತೀವ್ರ ಒತ್ತಡಕ್ಕೆ ಮಣಿದಿದೆ ಹಿಂದುಳಿದ ವರ್ಗಗಳ ಆಯೋಗ ಈಗ. ಹೀಗಾಗಿ ಜಾತಿ ಗಣತಿ ಕಾಲಂನಲ್ಲಿ 33 ಕ್ರಿಶ್ಚಿಯನ್ ಜಾತಿಗಳಿಗೆ ಕೊಕ್ಕೊಡ್ಲಾಗಿದೆ. ಅಂದ್ರೆ ಕೆಲವೊಂದು ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತೇಳಿ ಆ್ಯಡ್ ಆಗಿತ್ತಲ್ಲ, ಅದಕ್ಕೆ ಈಗ ಕೊಕ್ಕೊಡ್ಲಾಗ್ತಾ ಇದೆ. ತೀವ್ರ ಒತ್ತಡ ಇತ್ತು, ಕೊನೆಗೂ ಕೂಡ ಹಿಂದುಳಿದ ವರ್ಗಗಳ ಆಯೋಗ ಮಣಿದಿದೆ. ಮತಾಂತರ ಆದವರಿಗೆ ಇತರೆ ಕಾಲಂನಲ್ಲಿ ಬರ್ಸೋದಕ್ಕೆ ಅವಕಾಶನೂ ಇದೆ. ಮಾತ್ರ ಮತಾಂತರ ಯಾರಾಗಿರ್ತಾರೆ ಅವರ ಜಾತಿಯ ಮುಂದೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಇರ್ತಾ ಇತ್ತು. ಆದ್ರೆ ಈಗ ಮತಾಂತರ ಆದವರನ್ನು ಕೂಡ ಪ್ರತ್ಯೇಕವಾಗಿ ನಮೂದು ಮಾಡೋದಕ್ಕೆ ಅವಕಾಶ ಇದೆ. 46 ಹೆಸರುಗಳಲ್ಲಿ 33 ಜಾತಿಗಳ ಹೆಸರನ್ನಷ್ಟೇ ನಮೂನೆಯಿಂದ ಡಿಲೀಟ್ ಮಾಡಲಾಗಿದೆ. 13 ಜಾತಿಯವರು ಪರಿಶಿಷ್ಟ ವರ್ಗದ ಮೀಸಲಾತಿ ಪಡಿತಾ ಇರೋದ್ರಿಂದ ಜಾತಿ ಬರೆಸ್ತಾ ಇದ್ರೆ ಕ್ರೈಸ್ತ ಧರ್ಮದ ಅಡಿ ಥರ್ಡ್ ಬಿ ಮೀಸಲಾತಿಗೆ ವರ್ಗಾವಣೆ ಸಿಗುತ್ತೆ, ಅಂದ್ರೆ ವರ್ಗಾವಣೆ ಮಾಡಲಾಗುತ್ತೆ. ಇನ್ನು ತಮ್ಮ ಜಾತಿಯನ್ನ ಬರೆಸ್ದೇ ಇದ್ರೆ ಸೌಲಭ್ಯದಿಂದ ವಂಚಿತರಾಗುವ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಹಿಂದೂ ಧರ್ಮದ ಪರಿಶಿಷ್ಟ ವರ್ಗದಡಿ ಬರ್ತಾ ಇರುವಂತಹ ಸೌಲಭ್ಯಗಳು ಕಟ್ಟಾಗುತ್ತೆ. ಉಳಿದಂತೆ ಬ್ರಾಹ್ಮಣ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಹಾಗೂ ಕುರುಬ ಕ್ರಿಶ್ಚಿಯನ್, ವಿಶ್ವಕರ್ಮ ಕ್ರಿಶ್ಚಿಯನ್ ಸೇರಿದಂತೆ 33 ಜಾತಿಗಳ ಹೆಸರಿಗೆ ಕೊಕ್ಕನ್ನ ಕೊಡಲಾಗಿದೆ. ಈ ಬಗ್ಗೆನೇ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡುವಂತ ಸಾಧ್ಯತೆಗಳಿವೆ. ಕಾರಣ ಜನರಿಗೀಗ ಗೊಂದಲ ಸೃಷ್ಟಿಯಾಗಿದೆ. ಕೆಲವರು ಕನ್ವರ್ಟ್ ಆಗಿರ್ತಾರೆ, ಅವ್ರು ಯಾವ ರೀತಿಯಾಗಿ ತಮ್ಮ ಜಾತಿಯನ್ನ ಅಲ್ಲಿ ನಮೂದಿಸಬೇಕು. ಜೊತೆಗೆ ಈಗ ಒಂದು ಲಿಸ್ಟ್ ಅನ್ನ ಕೊಟ್ಟಿದ್ರಿ ನೀವು, ಆ ಲಿಸ್ಟ್ ಅನೇಕ ಜನರಿಗೆ ರೀಚ್ ಆಗಿರುತ್ತೆ, ಡಿಲೀಟ್ ಆಗಿರೋದು ರೀಚ್ ಆಗದೆ ಇರ್ಬೋದು. ಹಾಗಾಗಿ ಜನರಿಗೆ ಗೊಂದಲ ಸೃಷ್ಟಿ ಆಗಿರುತ್ತೆ. ಏನ್ ನಮೂದ್ ಮಾಡಬೇಕು ನಾವು, ಧರ್ಮದ ಕಾಲಂನಲ್ಲಿ ಏನ್ ಹಾಕಬೇಕು, ಜಾತಿ ಕಾಲಂನಲ್ಲಿ ಏನ್ ಹಾಕಬೇಕು, ಕನ್ವರ್ಟ್ ಆದವ್ರು ಏನ್ ಹಾಕಬೇಕು, ಹೀಗಾಗಿ ಗೊಂದಲ ಇರೋದ್ರಿಂದ ಎಲ್ಲಾ ಗೊಂದಲಗಳಿಗೂ ಕೂಡ ಇವತ್ತು ಮಧುಸೂದನ್ ಅವರೇನಿದ್ದಾರೆ ಸ್ಪಷ್ಟನೆಯನ್ನ ಕೊಡುವಂತ ಸಾಧ್ಯತೆ ಇದೆ. 12:30ಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ನೋಡೋಣ ಸುದ್ದಿಗೋಷ್ಠಿಯಲ್ಲಿ ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧುಸೂದನ್ ಅವರು ಡೀಟೇಲ್ಸ್ ಕೊಡ್ಬೋದು. ಜೊತೆಗೆ ಜನರಿಗಿರುವಂತಹ ಒಂದಷ್ಟು ಗೊಂದಲಗಳೇನಿದ್ದಾವೆ, ನಾವು ಕೂಡ ಪ್ರತಿನಿತ್ಯ ಅದನ್ನೇ ಹೇಳ್ತಾ ಇದ್ವಿ. ಜಾತಿ ಗಣತಿಗೆ ಹೋದಂಥ ಸಂದರ್ಭದಲ್ಲಿ ಜನರಿಗೆ ಗೊಂದಲಗಳಾಗೇ ಆಗುತ್ತೆ. ಜಾತಿ ಧರ್ಮ ಅಂತ ಬಂದಾಗ, ಉಪ ಪಂಗಡಗಳಂತ ಬಂದಾಗ, ಅವರದ್ದೇ ಆದ ಕೆಟಗರಿಗಳಂತ ಬಂದಾಗ, ಕೆಲವರು ಕನ್ವರ್ಟ್ ಆಗಿರೋರು, ಕೆಲವರು ಸೌಲಭ್ಯಗಳಿಗಾಗಿ ಬೇರೆ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿರ್ತಾರೆ. ಏನು ಯಾವ ರೀತಿ ಕ್ಲಾರಿಟಿ ಸಿಗುತ್ತೆ ಅಂತ. ಹಾಗಾಗಿ ನಿಮ್ಮೆಲ್ಲ ಗೊಂದಲಗಳಿಗೂ ಕೂಡ ಇವತ್ತು 12:30ಕ್ಕೆ ಹಿಂದುಳಿದ ವರ್ಗದ ಆಯೋಗಗಳ ಅಧ್ಯಕ್ಷರು ಆಗಿರುವಂಥ ಮಧುಸೂದನ್ ಅವರು ಸುದ್ದಿಗೋಷ್ಠಿ ನಡೆಸೋದ್ರ ಮೂಲಕ ಸ್ಪಷ್ಟೀಕರಣ ಕೊಡುವಂಥ ಪ್ರಯತ್ನವನ್ನ ಮಾಡ್ತಾರೆ. 12:30ಕ್ಕೆ ನೋಡೋಣ.